ಏ ಸುಮಾ, ಸುಮಾ ಎಲ್ಲದಿಯವ? ಹಾಂ ಬರ್ಂದ್ರಿ ಅತ್ತಿ. ಏನ್ರಿ ಅಪ್ರೂಪಕ್ಕೆ ಜಡಿ ಹಾಕಿಂದಿಲ್ಲವ ಯಾಕೆ? ಏನಿಲ್ಲ ರೀ ಅತ್ತಿ, ಜುಟ್ಟು ಹಾಕೊಂಬಿಟ್ರೆ ಮಳೆ ಕೂದಲೆಲ್ಲ ಕೊಯ್ದು ಒದ್ದೆ ಹಾಕವ, ಅದಕ್ಕೆ. ಏನಿಲ್ಲ. ನಾಗಪ್ಪ ಎಲ್ಲಿ ಹೋದ? ಏನೇನ್ರಿ ಈಗ ಪಡಸಾಲೆಗಿದ್ರಲ್ಲಿ ರೀ. ಓ ರೀ.
ಏನಾತ ಹಂಗೆ ಕರಿಯಾಕತ್ತಿ?
ನಾಲ ಅತ್ತಿಯರು ಕೇಳಿದ್ರು ನೋಡ್ರಿ.
ಬೇವ.
ತಮ್ಮ, ಬ್ಯಾಸ್ಗ್ಯಾಗ ಹೊಲ್ದ ಕೆಲಸ ಇಲ್ಲ ಅಂತ ಅಲ್ಲಿ ಹೋಗ್ಕೊಂತ ಇಲ್ಲಿ ಹೋಗ್ಕೊಂತ ಟೈಮ್ ಕಳೀತಿದ್ದಿ. ಈಗ ಬರೀ ಹೊಲ್ದಾಗ ಕಳಿತಿಪ್ಪ. ಈ ಮೊನ್ನೆ ಮದುವೆ ಆತಲ್ಲ ಅಲ್ಲಿ, ಹಾಂ, ಆ ಹುಡುಗರನ್ನ ಉಣ್ಣಾಕ ಕರೆಯಾಕತ್ತೇನೆ. ಮನ್ಯಾಗ ಗಂಡ್ಮಕ್ಳಿಲ್ಲ ಅಂದ್ರೆ ಹೆಂಗೆ ಅವ್ರ ಜೊತೆ ಕೂತ್ಕೊಂಡು ಉಣ್ಣಾಕ ಹುಡುಗನ ಜೊತೆಗಾರ? ಅದಕ್ಕೆ ಲಗುನ್ ಬಾಯಪ್ಪ.
ಹೌದನ್ವೇ, ನನಗೂ ಅವತ್ತು ಅವ್ರಿಗೆ ಹೋಗೋಕ್ಕಾಗಲಿಲ್ಲ ಮದ್ವೆ ದಿನ, ನೀವು ಹೋಗಲಿಲ್ಲ ಅಂದ್ರವ. ಮತ್ತು ಇವತ್ತ ಏನಾರ ಉಡುಗೊರೆ ಕೊಡ್ತೀರ ನಾ ನೋಡೋರಿಗೆ.
ಆತ ಆತ, ಮಧ್ಯಾಹ್ನ ನೋಡೋಣಂತ, ನೀ ಲಗುನ್ ಬಾ, ಅಡುಗೆ ಮಾಡ್ತೇನೆ.
ಮತ್ತು ಊಟಕ್ಕೆ ಏನು ಮಾಡ್ತೀರಿ ಬೇ? ಏನಾರ ಸಿಹಿ ಮಾಡ್ಬೇಕಲ್ಲ?
ಏನಿಲ್ಲಪ್ಪ, ಮಾವಿನ ಹಣ್ಣು ಅದಾವ, ನಿಮ್ಮ ಅಣ್ಣ ಮಾವಿನ ಹಣ್ಣು ತಂದಿಟ್ಟಿದ್ದೀವಿ ಚಲೋ ಅಂತ, ಬಾದಾಮಿ ಹಣ್ಣು ಈಶಾಡ ಅಂತದ ಹೇಳ್ದ, ಚಲೋ ಅದಾವ ಅಂತ. ಅದಕ್ಕೆ ಈಗಿನೂ ಸೀನ ತಿನ್ನಂಗಿಲ್ಲ. ಹೋಳಿಗೆ ಸಿಕರಣೆ ಅಂದ್ರೆ ಎರಡು ಸಿಹಿ ಆದಂಗೆ ಆಗ್ತೈತಿ. ಚಪಾತಿ ಸಿಕರಣೆ ಅನ್ನ ಸಾರು ಮಾಡಿ ಮತ್ತು ಬೇರೆ ಏನು ಮಾಡಕ್ಕೆ ಹೋಗಂಗಿಲ್ಲ, ಕರೆದು ಬಿಡ್ತೇವೆ. ಅದು ಚಲೋ ಆತ್ ಬಿಡ್ರಿ ಅತ್ತೀರ. ಏನು ಹೋಳಿಗೆ ಹೋಳಿಗೆ ಮತ್ತೀಗ ಖಾರ ಹುಣ್ಣಿಮೆ ಬಂತು, ಮತ್ತೆ ಹೋಳಿಗೆ ಮಾಡೋದಾಕೈತಿ. ಅವು ಮದುಮಕ್ಳು ಕೋರೂಟ ಅದನ್ನು ಕರೆದಿರ್ತಾರೆ ಹಳ್ಳ್ಯಾಗ. ಸಿಟಿ ಹಂಗಲ್ಲ, ಉಂಡು ಉಂಡು ಬೇಸರ ಆಗಿರ್ತೈತಿ ಶೀನ. ಈಗಿನ ಶೀನ ತಿನ್ನಂಗಿಲ್ಲ. ನೀವು ಸ್ವಲ್ಪ ಲಗುನ್ ಬರ್ರಿ, ಹೇಳಿದ ನಿಮಗೆ ಕೇಳ್ತಿಲ್ಲ, ಮತ್ತು ಅಲ್ಲೇ ಹೊಲ ಹಿಡ್ಕೊಂಡು ಕುತ್ಕೋಬೇಡ್ರಿ.
ಏ ಇದೊಳ್ಳೆ ಕಟ್ಟುಳ್ಗಿತ್ತು ಬಿಡ ನೀನು, ಹೊಲ ಹಿಡ್ಕೊಂಡು ಕುಂದ್ರ ಜೀವನ ನಡೆಯೋದು ಗೊತ್ತಿಲ್ಲ ನಿನಗೆ?
ನೀವಂತೂ ತೀರನಪ್ಪ, ಅದು ಏನು ಹೊಲ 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 ಅಂತೀರಿ? ಏನು ಹೊಲ ಮಾಡೋದು ಹೌದು ಗೊತ್ತೈತಿ, ಆ ಬಿಟ್ಟು ಬರ್ರಿ ಆಳ ಮೇಲೆ ಹೇಳು ಒಂದಿಟ್ಟು.
ಆತಾತ್ ತಗೋ, ಮತ್ತೆ ಚಲೋ ಮಾಡಬೇಡ ನೀನೀಗ. ನಮ್ಮ ಅತ್ತಿಗೆರು ಇಲ್ಲ ಬಗೆಹರ್ಸಕ, ನಾ ಬರ್ತೇನೆ ತಗೋ, ಬರ್ತೇನೆ ತಗೋ ಯವ್ವ.
ಯಾವಾಗ ಯಾರ ಮಾತು ಕೇಳಿದ್ರಿ ನೀವು ಗಂಡಸ್ರು? ನೋಡ್ರಿ ಅತ್ತೆ, ಅಷ್ಟು ಶಿಕರಣೆ ಮಾಡಿಬಿಡ್ಲಿ ಅತ್ತೆ. ನೋಡುವ ಮಾಡ ಅವರ ಎಷ್ಟು ಹಾಕವ, ಅದೇನು ಸಂಜೆ ನಾನು ಏನು ಹಾಳಾಗೋದಿಲ್ಲ ಏನಿಲ್ಲ, ಇದ್ರೆ ಮಾಡತ್ತಾಗ. ಆತು ರೀ ಅತ್ತಿ, ಮಾಡ್ತೀನಿ. ನಾವು ನಮ್ಮ ಮನ್ಯಾಗ ಅದಕ್ಕೆ ಕಾಯಿ ರುಬ್ಬಿ ಹಾಕ್ತಿದ್ದೀವಿ ರೀ, ಚಲೋ ಆಕೈತಿ ಹೇಳಿ. ಹೆಂಗೆ ಮಾಡಲಿ ರೀ? ಹಾಕುವ ಕಾಯಿ ರುಬ್ಬಿ ಹಾಕು, ಬೆಲ್ಲ ನೋಡು ಕರಗಿಸ್ಕೊಂಡು ಕಟ್ನಾಗಂಗೆ ಹಾಕು ಬೆಲ್ಲನ. ಹಣ್ಣು ಸಿಹಿ ಇದ್ರೆ ಬೆಲ್ಲ ಭಾಳ ಬೇಕಾಗಲ್ಲ. ಹಂಗೆ ಒಂದು ನಾಲ್ಕು ಕಾಳು ಉಪ್ಪು ಹಾಕು, ರುಚಿ ಬರ್ತೈತಿ. ಏಲಕ್ಕಿ ಅದನ್ನ ಜಬ್ಬಿ ಹಾಕಿ. ಆತ್ರಿ ಅತ್ತಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ ಧನ್ಯವಾದಗಳು. ಕಾಮನ್ ಆಗಿ ಈಗ ಮಾವಿನ ಹಣ್ಣು ಸೀಸನ್ ರೀ, ಬ್ಯಾಸಿಗೆ ಬಂತಂದ್ರೆ ಮನೇಲಿ ಏನೇ ವಿಶೇಷ ಆದರೂ ಹೋಳಿಗೆ ಸಿಕರಣೆ, ಒಂದು ಮದ್ವೆ ಫಿಕ್ಸ್ ಆಗೋದಿರಲಿ, ಎಂಗೇಜ್ಮೆಂಟ್ ಇರಲಿ, ಬೀಗರು ಬರಲಿ, ಬಿಜ್ರು ಬರಲಿ, ಎಲ್ಲದಕ್ಕೂ ಹೋಳಿಗೆ ಶಿಕರಣೆ ಹೋಳಿಗೆ ಶಿಕರಣೆ ಅಂತೇಳಿ. ಶಿಕರಣಿನ ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ರೀ. ನಾವು ಹೆಂಗೆ ಮಾಡ್ತೇವೆ ಶಿಕರಣೆ ಅಂದ್ರೆ, ಅದೇ ಹಣ್ಣು ತೊಳ್ಕೊಂಡು ಸರಿಯಾಗಿ ಮುಚ್ಕೊಂಡು ನೀರು ಸೇರ್ಸಕ್ಕೆ ಹೋಗ್ಬಾರ್ದು ರೀ. ಬೆಲ್ಲ ಕರಗಿಸಿ ಹಾಕ್ಕೊಂಡು ಸ್ವಲ್ಪ ಕಾಯಿ ಹಾಲು ಮಾಡಿ ಹಾಕಿ, ಏಲಕ್ಕಿ ಒಂದು ನಾಲ್ಕು ಕಾಳು ಉಪ್ಪು ಹಾಕಿ ಕಲಸಿದ್ರೆ ಶಿಕರಣೆ ರೆಡಿ ಆಗ್ತೈತೆ ರೀ. ಆದಷ್ಟು ಅದು ಸೊಳೆ ಸೊಳೆ ಬರಂಗೆ ಇರಲಿ ರೀ, ಅಂದ್ರೆ ರುಚಿ ಆಕೈತಿ ತಿನ್ನಾಕ. ತೀರ ನೀರಂಗಾದ್ರೆ ಟೇಸ್ಟ್ ಬರಲ್ಲ ಅದು.
ಹಿಂಗೆ ಮಾಡ್ತೇವೆ ನೋಡ್ರಿ ಸಿಕರಣೆ. ಚಪಾತಿ ಮಾಡ್ತೇವೆ ರೀ ನಾವು ಸಿಕರಣಿಗೆ. ಪೂರಿ ಸಿಕರಣೆ ಮಾಡ್ತಾರೆ, ಬಿಳಿ ಹೋಳಿಗೆ ಮಾಡ್ತಾರೆ, ಹೋಳಿಗೆ ಮಾಡ್ತಾರೆ. ನಾವು ರೊಟ್ಟಿಗೂ ತಿಂತೇವೆ ರೀ. ನೀವು ಹೆಂಗೆ ಸಿಕರಣೆ ಮಾಡ್ತೀರಿ ಕಮೆಂಟ್ ಮಾಡಿರಿ. ಹಂಗಾರೆ ನಾ ಹೊರಗೆ ಇರ್ತೇನವಾ, ಹಾಂ ಬಾ ಮಾಡಿ ಏನಾರು ಮಾಡೋದಿದ್ರೆ ಕರಿ, ರೆಡಿ ಮಾಡ್ಕೊ ಬಡ ಬಡ. ಹಾಂ ರೀ ಅತ್ತಿ, ಆತ್ರಿ. ಒಬ್ಬ್ಯಾಗ ಅದೇನಿ, ಹೆಂಗೆ ಹೆಂಗೆ ಆಕತ್ತೆ ಏನ ಅಡಿಗೆ. ಚಪಾತಿ ಏನು ಭಾಳ ಹೊತ್ತಾಗಲ್ಲ ಲಟ್ಸೋದು. ಶಿಕರಣೆ ಒಂದು ಆತು ಅಂದ್ರೆ ಅನ್ನ ಹಂಗೆ ಆಗೈತೆ, ಅನ್ನ ಸಾರು ಆಗೈತಿ, ಅದು ಉಪ್ಪಿನಕಾಯಿ ಅದೆಲ್ಲ ಐತಿ. ಮತ್ತೇನು ಬೇಕು? ಹಪ್ಪಳ ಸಂಡಿಗೆ ಬೇಕಾರೆ ಕರೆದ್ರಾತು ನೋಡೋಣ. ಶಿಕರಣೆ ಅಂತೂ ರೆಡಿ ಆತು. ನೆನೆದು ಮಾವಿನಕಾಯಿ ಪಳು ಐತಿ, ಅನ್ನಕ್ಕೆ ಅದಕ್ಕೆ ರುಚಿ ಆಕೈತಿ. ಇದು ಸಿಹಿ ಮಾವಿನಕಾಯ್ದ ಮಾಡಿದ್ದು ಚಲೋ ಐತಿ, ತಿಂತಾರಂದ್ರೆ ಹಾಕಿದ್ರಾತು. ಮತ್ತು ನೋಡ್ರಿ ಮಾವಿನಕಾಯಿ ಪಳು ಅಂದ್ರೆ ಈಗ ನಾವು ಮಾವಿನಕಾಯಿ ಸಣ್ಣ ಹೆಚ್ಚು ಹಾಕ್ಯಂದು ಅದಕ್ಕೆ ಉಪ್ಪು, ಖಾರ, ಎಣ್ಣೆ, ಅರಿಶಿನ, ಬೆಲ್ಲ, ಗುರಾಳ್ ಪುಡಿ ಎಲ್ಲ ಹಾಕಿ ಸಣ್ಣವ್ರಿದ್ದಾಗ ಶಾಲೆಗೆ ಹೋಗೋ ಟೈಮಿಗೆ ಹಂಗೆ ಕಲ್ಸ್ಕೊಂಡು ತಿಂತಿದ್ವಿ ರೀ. ಇನ್ನೊಂದು ರೀತಿ ಪಳು ಅಂದ್ರೆ ಬೇಸ್ವಿ ಮಾಡೋದ್ರಿ. ಯಾರಿಗೆ ಗೊತ್ತೈತಿಲ್ಲ, ಮಾವಿನಕಾಯಿ ಗೊಜ್ಜು ಅಂತಲೇ ಹೇಳ್ತಾರೆ ಇದನ್ನ ಭಾಳ ಜನ. ನಮ್ಮ ಉತ್ತರ ಕರ್ನಾಟಕದ ಕಡೆ ಕೆಲವು ಭಾಗದಲ್ಲಿ ಮಾವಿನಕಾಯಿ ಪಳು ಅಂತಾರೆ. ಬೇಯಿಸಿದ್ದು ಮಾವಿನಕಾಯಿ ಹೋಳು ನಮಗೆ ಅಳತಿ ಬೇಕು ಅಳತಿ ಅಂದ್ರೆ ಸಣ್ಣಕ್ಕೆ ಹೆಚ್ಕೊಂಡು ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕಿ ಬೆಳ್ಳುಳ್ಳಿ ಹಾಕಿ ಏನು ಮಾಡ್ರಿ ಅಂದ್ರೆ ಮಾವಿನಕಾಯಿ ಹಾಕಿ ಸ್ವಲ್ಪ ಎಣ್ಣೆ ಬಾಡಿಸ್ರಿ. ಅದು ಸುಮಾರು ಮೂರ್ನಾಲ್ಕು ದಿನ ಇದ್ರೆ ಹಾಲು ಹಾಳಾಗಲ್ರಿ ಬರೀ ಎಣ್ಣೆಯಾಗ ಮಾಡಿದ್ರೆ. ಸ್ವಲ್ಪ ಬೇಕಂದ್ರೆ ಮಾವಿನಕಾಯಿ ಬೇಯಕ್ಕೆ ನೀರು ಹಾಕೋರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಹುಳಿ ಇದ್ರೆ ಬೆಲ್ಲ ಜಾಸ್ತಿ ಬೇಕಾಕೈತಿ. ಆದಷ್ಟು ಸೀರ ಮಾವಿನಕಾಯ್ದ ಮಾಡಿರಿ ಚಲೋ ಆಕೈತಿ. ಬೆಲ್ಲ ಹಾಕಿ ಅರಿಶಿನ ಹಾಕ್ರಿ. ಕೊನೆಗೆ ಗುರಾಳ್ ಪುಡಿ ಹಾಕಿದ್ರೆ ಮಸ್ತಾಗಿರೋ ಮಾವಿನಕಾಯಿ ಪಳು ಅಥವಾ ಗೊಜ್ಜು ಏನಾಕತಿ ಅಂದ್ರೆ ರೆಡಿ ಆಕತ್ರಿ. ರೊಟ್ಟಿ, ಚಪಾತಿ, ಬಿಸಿ ಅನ್ನ, ದೋಸೆ ಎಲ್ಲದಕ್ಕೂ ತಿನ್ಬೋದು ರೀ. ಭಾರಿ ಟೇಸ್ಟ್ ಆಕೈತಿ, ಮಾಡಿ ನೋಡ್ರಿ. ಈ ಸೀಕರ್ಣಿ ಮತ್ತು ಮಾವಿನಕಾಯಿ ಪಳು ರೆಸಿಪಿ ನಾವು ಹೇಳಿದ ಇಷ್ಟ ಆದ್ರೆ ದಯವಿಟ್ಟು ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಲೈಕು ಮಾಡಿರಿ, ಸಬ್ಸ್ಕ್ರೈಬು ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಅಗತ್ಯ ರೀ. ಯಪ್ಪ ಸಾಕು ಸಾಕಾಗಿ ಹೋತು ನಮಕ್ಕಿದ್ರೆ ಪಟ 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 ಎಲ್ಲ ಕೆಲಸ ಮಾಡಿಬಿಡಾಕಿ ಅಂತಂಬ ಸುಂಬ ಇಂತಂಬ ಸುಂಬ ಅಂತ ಹೇಳಿ ಕರೆನ ಇಷ್ಟು ನೆನೆಸ್ತೇನೆ. ಯಾಕೆ ಬಾಯಿ ಹರಿತೈತೆ ಏನೋ ಗೊತ್ತಿಲ್ಲಕ್ಕಿದು. ಯಾವಾಗ ಬರ್ತಾಳ ಏನವ. ಹಂಗೆ ಆಕಿ ನೆನ್ಸ್ಕೊತಾನೆ ಚಪಾತಿ ಉದ್ದದ ಆತು, ಶೀಕರಣಿನ ಆತು, ಸಾಕು ಹಿಟ್ಟು ಬಿಡ್ತೇನೆ. ಸಂಜೆಗೆ ಹುಳಿ ಬರ್ತೈತೆ ಅನ್ನೋ ನೋಡಿದ್ರಾತು. ಯಾಕೋ ಬಡೆ ಭಾಳ ದಿನ ನಿಂತಾಳ ನಿಲ್ಲಕ್ಕೆಲ್ಲ ಆಕಿ. ಬರವಲ್ಲಕ ಸಾವಕಾಶ ಹುಡುಗರು ಶಾಲೆ ಶುರುವಾತಲ್ಲ, ನಾಡ್ಯಾರ ನಾಡ್ದಾರ ಬರ್ತಾಳನ. ಸಾಕಾಗಿ ಹೋತಿ ಒಲಿ ಕುಟ ವಡ ಕುಟತ್ಲೆ ಕಟ್ಟಿಗೆ ತೊಯ್ದವ. ಇಂಥ ಹೊತ್ನಾಗ ಯಾರು ಬಂದ್ರೆ ಪಜಿತ್ ಬಿಟ್ಟು ಹೋಗತ್ ನೋಡಿ ಹೆಂಗಸ್ರದು ಮಳೆಗಾಲದಾಗ. ನಮ್ಮ ಸುಮ್ಮ ಮಾಡೋದು ಏಕೆ ಅದೇ ನನಗೂ ಕಾಲು ಮಡ್ಸ್ಕೊಂಡು ಕುತ್ಕೊಂಡು ಉದ್ದಾಕಾಗಲ್ಲ, ಮಾಡಲ್ಲ. ಇರ್ಲಿ ಬಿಡ್ರಿ ಅತ್ಯಾರ. ಅವ್ರು ಬಂದು ಹೋದ್ಮೇಲೆ ಒಂದು ಗಳಿಗೆ ಮನೆಗೆ ಎದ್ರೆ ಸರಿ ಆಕತಿ. ಆತ್ರಿ ಚಪಾತಿ ಸಿಕ್ಕಣೆ ನಿನ್ನಿದ ಮಾವಿನಕಾಯಿ ಪಳು ಇತ್ರಿ. ಚಪಾತಿ ಹಿಟ್ಟು ಉಳಿತು ಬಿಟ್ಟೇನ್ರಿ. ಈ ಸಂಜೆ ಹುಳಿ ಆಕತೇನ ಬಿಡವ ನೋಡೋಣ, ಯಾಕಾಗವಲ್ಲಕ ಹುಳಿ ಆದ್ರೆ ಮತ್ತೇನು ಮಾಡೋದು, ಬಿಟ್ರಾತ್. ಹೆಂಗೂ ಮನೆಗೆ ಓದಿದಲ್ಲ ಹಿಟ್ಟು, ಮತ್ತೆ ಏನು ಮಾಡೋದತ್ತ ಹಾಳಾದ್ರಾಕತಿ. ದನಿಗೆ ಕ್ಯೂಚ್ ಹಾಕಿರತ್ತೆ. ಯಾಕ್ರಿ ಅತ್ತಿ ನೆಗಡಿ ಭಾಳ ಆತೇನ್ರಿ? ಏನೇ ಶುರು ಆಗತ್ತೇನು ಸ್ವರ ಸ್ವರ ಶುರು ಆಗೈತೆ ಸಂಜೆಯಿಂದ.
ಮಳೆ ತೊಯ್ದೇನಲ್ಲ, ನಿನಗೂ ಶುರು ಆಕತಿ, ನನಗೂ ಶುರು ಆಕತಿ, ನಿಮ್ಮ ಮನೆ ಮಂದಿಗೆ ಶುರು ಆಕತಿ ಇದು. ಏ ಅದ ಒಂದು ದೊಡ್ಡ ಸಮಸ್ಯೆ ನೋಡ್ರಿ. ಆತು, ರೆಡಿಯಾಗಿ ಜಳಕ ಮಾಡಿ ರೆಡಿಯಾಗಿ ಹುಡುಗರು ಬಂದ್ರೆ ಊಟಕ್ಕೆ ಹಾಕಿ ಕಳಿಸ್ಬಿಟ್ರೆ ಆತತ್ತಾಗ. ಮತ್ತು ಅವ್ರಿಗೇನು ಕೊಡೋದ್ರಿ? ಏನು ಕೊಡೋದು ಹೇಳ್ರಿ? ಏನು ಕೊಡ್ತೀವ? ಸೀರೆ ಕೊಟ್ಟರು ಬೇಡ ಆತಾಗ, ಯಾರು ಕೊಟ್ಟದಿದ್ದಿತ್ತು ಕೊಟ್ಟಾರ ಅಂತಾರೆ. ಇಬ್ರಿಗೂ ದುಡ್ಡು ಕೊಟ್ರಕತ್ ಹೋಗೋದಾಗ. ಆತು ಐತಿ, ಹಂಗೆ ಮಾಡೋಣ್ರಿ.
ಜಯಕರ.
ಇದೇನ್ರಿ ಊಟಕ್ಕೆ ಬರಕ್ಕೆ ಹೇಳಿ ಯಾರು ಅದಾರಿಲ್ಲ ಮನೆಗೆ?
ಏ ಹಂಗಾರ ಮಾಡಲ್ ಬಿಡ, ಒಳಗಿರ್ಬೇಕು.
ಏ ತಮ್ಮ ಬಾರಪ್ಪ, ಬರ್ರಿ ಬರ್ರಿ, ಕುತ್ಕೋ ಬರ್ರಿ, ಬಾರವ ತಾಯಿ. ಏ ಬರ್ರಿ ತಗ, ಮ್ಯಾಕ ಬರ್ರಿ.
ಏ ಇಲ್ಲಿ ಬಿಡ್ಬೆ, ಇಲ್ಲೇ ಕುತ್ಕಂತ ಕೆಳಗ ಆರಾಮಕ್ಕತ್ವಾ.
ಹ್ಞೂ ರೀ ಅಮ್ಮಾರ, ಇಲ್ಲೇ ಕುತ್ಕೊಂತ ಬಿಡ್ರಿ. ಏ ತಮ್ಮ, ತಾಯಿ ಏನು ಅನ್ಕೊಂಡಿತ್ತೆ ಯಪ್ಪ, ನೆಲದ ಮೇಲೆ ಕುಂತ್ರಲ್ಲ ನೀವು. ಹಂಗೇನಿಲ್ರಿ ಅಮ್ಮಾರ, ತೊಂದ್ರೆ ಇಲ್ಲ ಬಿಡ್ರಿ. ಆರಾಮದಿರಿ ತಮ್ಮ?
ಹ್ಞೂ ರೀ ಅಕ್ಕರ.
ಆರಾಮದೇನು ಬೇ ನೀನು? ಹ್ಞೂ ಅಕ್ಕ, ಆರಾಮಿದ್ದಾನೆ. ನೀವು ಆರಾಮಿದ್ದೀರಿ? ಹ್ಞೂ ಆರಾಮಿದ್ದೇವವ್ವ. ಅತ್ತಿ ಆದ್ರೆ ಹುಡಿ ಚಂದದ ಬಿಡ್ರಿ, ಚಲೋ ಮಾತಾಡ್ತಾ. ಹೌದುವ. ಏ ಸರ ನೋಡ್ರಿ ಎಷ್ಟು ದಪ್ಪಂದು ಮಾಡ್ಸ್ಯಾರ, ತವ್ರ ಮನೆಯವ್ರು ಮಾಡ್ಸ್ಯಾರ ಏನು? ಅಯ್ಯ ನಿಂದೊಳ್ಳೆ ಸರ ನೋಡು, ಅದನ್ನ ನೋಡು. ಈಗೇನು ಎಂತ ಬೇಕಂತ ಫ್ಯಾನ್ಸಿ ಸರ ಬಂದವು. ಇವ್ರ ಮಾವರು ಮನ್ಯಾಗ ಚಲೋ ಅದಾರ, ಯಾರ ಅವರ ಮಾಡಿಸಿದ್ದಾರೆ, ಇವ್ರ ಮಾಡಿಸಿದ್ದಾರೆ. ಹ್ಞೂ ತಾಳಿ ಸರ ಉದ್ದಂದಿಲ್ಲ ಅನ್ಸತ್ರಿ, ಸಣ್ಣದು ಹಾಕೊಂಡೋಳಲ್ಲ ಒಳಗೆ. ಹಾಂ ಆತು ಆತು ಬಿಡು, ಎಂಥದಾರ ಹಾಕಿರು ಹೊಲ್ದಾಗ. ಊಟಕ್ಕೆ ರೆಡಿ ಮಾಡಿ. ಹಾಂ ಕುಡಿಯಾಕ ಏನು ತಗೊಂತೀರಪ್ಪ? ಹೌದು, ಚಹಾ ಕಾಫಿ ಏನಾರ ಮಾಡ್ಲೇನ್ರಿ? ಏ ಬ್ಯಾಡ್ರಿ ಅಕ್ಕಾರ, ಊಟದ ಟೈಮ್ ಆಗೈತಿ. ಚಹಾ ಅದು ಕುಡಿದು ಕುಡಿದು ಒಂಥರ ಆ್ಯಸಿಡಿಟಿ ಆದಂಗೆ ಆಗೈತಿ. ಚಹಾ ಏನು ಬ್ಯಾಡ್ರಿ, ಹಂಗೆ ಮಾತಾಡ್ರಿ. ಏ ನಾಚಿಕೆ ಮಾಡ್ಕೋಬೇಡ್ರಿ. ಹೌದಾ ತಮ್ಮ, ನೀನೇನು ಗೊತ್ತರನ್ನ ಪಾಪ ತಾಯಿ ಹೊಸದು, ನಾಚ್ಕೋಬೇಡ್ರಿ.
ಇಲ್ಲ ಹೇಳ್ರಿ, ಅಕ್ಕಿ ಜನ ಬಳಕೆ ಅದಾಳ.
ಆತಪ್ಪ, ಹಂಗಾರೆ ಊಟಕ್ಕೆ ರೆಡಿ ಮಾಡೋಣ.
ಅಲ್ಲ ಅಜ್ಜಾರು ನಾಗಣ್ಣರು ಎಲ್ಲಿ ಹೋಗ್ಯಾರ್ರಿ? ದೊಡ್ಡಣ್ಣಾರಂತೂ ಬ್ಯಾಂಕಿಗೆ ಹೋಗಿರ್ತಾರೆ.
ಹಂಗಾರೆ ಊಟಕ್ಕೆ ರೆಡಿ ಮಾಡ್ತಾನೆ ತಗೋರಿ. ಯಾವ ನಾಗಣ್ಣಗೆ ಹೇಳಿತ್ತಪ್ಪ ದೌಡ್ ಬಾ ಅಂತ, ಅವ ಎಂತ ಮಾಡ್ತಾನ, ನೀವು ಪಾಪ ಹಸಿವಾಗಿರ್ತೈತೆ ಏನೋ ಕುಡಿಯಾಕ ಏನೋ ಅಲ್ಲ ಅಂತೀರಿ, ಬರ್ರಿ ಊಟ ಮಾಡಿಬಿಡ್ರತ್ತ.
ಹಂಗಂತೀರ? ಹಾಂ, ಹಂಗಾರ ಬಡಿಸ್ಬಿಡ್ರಿ. ನಾವು ಸಂಜೆಗೆ ಮಾವನ ಮನೆಗೆ ಹೋಗ್ಬೇಕ್ರಿ.
ಹೌದೇನಪ್ಪ? ಹಾಂ ಸರಿ ತಗೋರಿ. ಪ್ಯಾಂಟ್ ಹಾಕ್ಯಂದಿರ್ತೀವಿ ತಮ್ಮ, ತಳ ಕುಂದ್ರಕ ಸರಿ ಆಗಲ್ಲ, ಅದಕ್ಕೆ ಮ್ಯಾಲೆ ಕುಂದ್ರ ಅಂದೆ.
ಅದು ಕರೆ ಬಿಡ್ರಿ.
ಏನೇನಪ್ಪ ನೀವು ಮದುವೆ ಆಗಿ ಯಾವತ್ತಿನ ದಿನನ ಚಂದಂಗೆ ಬಿಳಿ ಪಂಚೆ ಉಟ್ಕೊಂಡು ಓಡಾಡ್ಬೇಕು. ಎಲ್ಲರೂ ಪ್ಯಾಂಟ್ ಸಿಗ ಹಾಕೊಂಡು ಓಡಾಡ್ಬಿಡ್ತೀರಿ, ಮತ್ತೆ ಬೇಸರ ಆಗಬಾರ್ದು ಹಿಂಗಂತಲ ಅಮ್ಮ ಅಂತ.
ಏ ಇಲ್ಲ ಹೇಳಬೇ, ನೀವು ಹೇಳೋದು ಕರೆಕ್ಟ್ ಆದ್ರೆ ಅದು ನಮ್ಗೆ ಪಂಜಿ ಕಟ್ಕೊಂಡು ರೂಢಿ ಇಲ್ಲ ಅಲ್ ದಿನ ಒಂದು ಮೋನಿ ಕೆಳಗೆ ಅಲ್ಲಿ ಇಲ್ಲಿ ತರ್ದಂಗೆ ಆಕೈತಿ. ಹಾಗಾಗಿ ಪ್ಯಾಂಟ್ ಹಾಕೊಂಡು ತಿರುಗಾಡೋ ರೂಢಿ.
ಈಗಿನ ಹುಡುಗಿಯರು ಚೂಡಿದಾರ ಅದ ಹಾಕೊಂಡ್ಬಿಡ್ತಾರಪ್ಪ. ತಾಯಿ ಸೀರೆ ಉಟ್ಕೊಂಬಂದು ಚಂದಾಗ ಖುಷಿ ಆಯ್ತು ನನಗೆ. ಹಾಕ್ಬಾರ್ದಂತಲ್ಲ, ಸ್ವಲ್ಪ ದಿನ ಅಲ್ಲಿ ಓಡಾಡೋವರೆಗೂ ಚೆನ್ನಾಗಿ ಸೀರೆ ಉಟ್ಕೊಂಡು ಹಸಿರು ಬಳೆ ತೆಗಿದಂಗೆ ಬಳೆ ಇಟ್ಕೊಂಡು ಓಡಾಡಿದ್ರೆ ನೋಡೋರ್ಗೆ ಖುಷಿ ಇರ್ತೈತೆ, ಒಂದಿನ ಚಂದ ಇರ್ತೈತಪ್ಪ. ಹಾಂ ಕರೆ ಬಿಡ್ರಿ.
ನೀವು ಕೂತ್ಕೊಂಬಿಡ್ರಿ.
ಅಮ್ಮ ಒಬ್ಬಾಕೆ ಬಡಿಸ್ತೇನವ?
ಹ್ಞೂ ರೀ ಅತ್ತೀರ, ನಾ ಹಾಕೊಂಬಂದು ಕೊಡ್ತೇನೆ ತಗೋರಿ. ತಗೋರಿ.
ಏ ಏನು ಭಾಳ ಹಮ್ಕಿಂದಿರಲ್ರಿ ಅಕ್ಕರ, ಏನೇನು ಸಿಹಿ ತಿಂದು ತಿಂದು ಬ್ಯಾಸ್ರ ಬಂದೈತೆ ನೋಡ್ರಿ.
ಏನಾಗಲ್ಲ ತಿನ್ರಿ, ಹರೇದರ ಹಿಂಗೆ ಮಾಡಬಾರ್ದು ನೀವು. ಅಕ್ಕಾರ ಒಂದು ಚಪಾತಿ ತಕೋಬೇಕಿತ್ರಿ. ಇಲ್ವಾ ತಿನ್ರಿ, ಹಾಗೆಲ್ಲ ವಾಪಸ್ ತಗೊಳಂಗಿಲ್ಲ ನಾವು. ಇಲ್ಲ ಹೇಳುವ ಹಂಗೆ ತಮಾಷೆ ಮಾಡ್ತಾ ತಿಂದು ತಿನ್ರಿ, ಬೇಕಾರೆ ಅನ್ನ ಸ್ವಲ್ಪ ಉಣ್ವಂತ್ರಂತ ತಿನ್ರಿ, ಏನಾಗಲ್ಲ ಚಪಾತಿ ಸಿಕ್ಕರಣೆ. ಅತ್ತೇರ ನೀವು ತಗೋರಿ, <laughs> ನಾಚ್ಕೊಬೇಡ್ರಿ ಪಾಪ, ಗಂಡ ಹೆಂಡತಿ ಒಂದೇ ತಟ್ಟೆ ಊಟ ಮಾಡ್ತಿದ್ರೇನು? ಏ ಇಲ್ರಿಪ್ಪ. ತಮ್ಮ ಬಿಸಿನೀರು ತಣ್ಣೀರು? ತಣ್ಣೀರು ಇವು ಲೋಟದಾಗಿರವು.
ಇಲ್ರಿ ಅಕ್ಕರ, ತಣ್ಣೀರ. ಶೀಕ್ನಿ ಚಪಾತಿ ಮಸ್ತ್ ಆಗ್ಯಾವ ನೋಡ್ರಿ.
ಹೌದನ್ಪ, ಹೊಟ್ಟೆ ತುಂಬ ಉಣ್ರಿ, ಸಾವಕಾಶಾಗ ಉಣ್ರಿ. ಮತ್ತು ಸಿಕರಣೆ ಎತ್ತರ್ಲೆ ಹಂಗೆ ಬ್ಯಾಡ್ರಿ.
ನನಗೂ ಬ್ಯಾಡ್ರಿ ಅಕ್ಕರ.
ಏನ ತಮ್ಮ ಈಗ್ನೇರ್ ಹಿಂದಿನ ಕಾಲದಾಗ ಹತ್ತು ಹನ್ನೆರಡು ರೊಟ್ಟಿ ತಿಂದು ಗಂಗಾಳ ಗಂಗಾಳ ಅಂಬ್ಲಿ ಉಂಡು ಉಣ್ಣಾರಪ್ಪ. ನೀವೇನು ಈಗ ಎರಡು ತಿನ್ನತ್ಲೆ ಸಾಕಾಕತ್ ನೋಡಿ ನಿಮಗೆ, ಗಂಡು ಮಕ್ಳು ಹಂಗೆ ಹೆಣ್ಮಕ್ಳು ಹಂಗೆ.
ಏನು ಬಿಡ್ಬೇ ಹೋಗ್ಲಿ, ಅವಾಗಿನ ಕಾಲ ಹಂಗಿತ್ತು.
ನಿಮಗೆ ಹಾಕ್ಲೆ? ಬೇಡವಾ, ನಂಗೆ ಇದು ಸಾಕಾತು, ಎರಡು ಚಪಾತಿ ಸಿಕರಣೆ ಮತ್ತು ಅನ್ನ ಗಿನ್ನ ಏನು ಬೇಡ.
ಏ ಅಕ್ಕರ, ಮತ್ತೆ ತಪ್ಪು ತಿಳಿಬೇಡ್ರಿ, ನಮಗೂ ಸಾಕು, ಅದೇನು ಬೇಡ. ಈಗಾರ ಅಲ್ಲಿ ಒಂದು ಮನ್ಯಾಗ ಚಾ ಕುಡ್ಕೊಂಬಂದಿದ್ವಿ ಹತ್ತು ಗಂಟೆ ಮೇಲೆ ಮನ್ಯಾಗ ಕುಡ್ದದ್ದಲ್ಲ. ನೀವು ಮತ್ತೀಗ ಮಾಡಿಟ್ರಿ ಬ್ಯಾಸ್ರಕ್ಕಿರಿ ಬರ್ದ ಹೋದ್ರ ಅಂತ ಬಂದ್ರಿ.
ಆಯ್ತಮ್ಮ, ಹಾಗಂದ್ರೆ ಹಂಗೆ ಒಂದು ಹನಿ ಅನ್ನ ಊಟ ಮಾಡ್ರೆ ಆ ತಾಯಿ ಪಾಪ ಅರೇದ ನಮ್ಮ ಮನೆಗೆ. ಇಲ್ಲ ಇಲ್ರಿ ಅಕ್ಕರ, ನನಗೂ ಬೇಡ ಸಾಕು. ಈಗ ಮತ್ತೆ ಗಾಡಿ ಮೇಲೆ ಹೋಗೋದೈತ್ರಿ, ಜಾಸ್ತಿ ಉಂಡ್ರೆ ತ್ರಾಸ ಆಕೈತಿ. ಅಯ್ಯೋ ನಾನು ನೀವು ಬರ್ತೀರಿ ಅಂತ ಅನ್ನ ಮಾಡಿ ಮಾವಿನಕಾಯಿ ಪಳ ಇತ್ತಲ್ಲ ಯಪ್ಪ, ಸಾರೆಲ್ಲ ಮಾಡಿ ನೀವೇನು ಬರೀ ಚಪಾತಿ ಸಿಕ್ಕಣ್ಣೆ ತಿಂದ್ರಲ್ಲ.
ಇಲ್ರಿ, ಇನ್ನು ಇಲ್ಲೇ ಇರ್ತವಲ್ಲ, ಮತ್ತೆ ಯಾವಾಗಾರ ಬರ್ತೇವಿ, ಬೇಜಾರಾಗಬೇಡ್ರಿ.
ನೀರು ಕೊಡ್ಲಿ ರೀ? ಸಾಕ್ರಿ ಅಕ್ಕರ, ಬೇಡ. ನೋಡುವ ತಂಗಿ, ಹಾಂ ಬೇಜಾರ ಮಾಡ್ಕೋಬೇಡ. ಯಾವಾಗಾರ ಬರ್ತೀರ ನಮ್ಮ ಮನ್ಯಾಗ, ನಮ್ದು ಅಣ್ಣ ಸೊಸೆ ಬೇಕಾದ ಊರಿಗೆ ಬರ್ತಾಳ. ಹಾಂ ನಮ್ಮ ಮನ್ಯಾಗ ಏನು ಹಂಗಿಲ್ಲ, ಎಲ್ಲಾರು ಫ್ರೀಯಾಗದಾರ, ಬಂದು ಹೋಗಿ ಮಾಡ್ತೀರ.
ಹಾಂ ಹೇಳ್ತಾನೆ ತಗೋರಿ, ಸವಿತಕ್ಕರ್ ಒಂದು ಪರಿಚಯ ಆಗಿಲ್ಲ, ಬರ್ತೇನೆ ಒಂದಿನ ಕರ್ಕೊಂಡು.
ಆತವ ಸುಮ್ಮ ತಂಬೋಗು. ಚಿಲ್ಲರೆ ಎಲ್ಲಿ ಇಟ್ನೆ ತೋರೈತಿ, ಎಲ್ಲಿ ಅಡ್ಕೆ ಇಲ್ಲನೋ ಎಲ್ಲಿ ಅಡ್ಕೆಗೆ ಇಟ್ಟು ಕೊಡ್ಬೇಕು. ಅರ್ಶಿನ ಕುಂಕುಮ ಕೊಟ್ಟು ಹಂಗೆ ಕೊಡೋದು ಶೋಭೆ ಅಲ್ಲ. ಈ ಹತ್ತಿರ ಎಲ್ಲಿ ಅಡಿಕೆ ಇದ್ದಂಗಿಲ್ಲ ಏನ್ರಿ? ಅರ್ಶಿನ ಕುಂಕುಮ ಕೊಟ್ಟು ಕೊಟ್ಬಿಡ್ತೀನಿ ತೋರೈತಿ. ತಾಳೆ ಚಂದ ಐತಿ ಬಿಡ್ಬೆ. ಹ್ಞೂ ಅಮ್ಮಾರು ಒಂದು ಮನುಷ್ಯಾರ, ಇವ್ರೊಂದು ಮನುಷ್ಯಾರ. ಹ್ಞೂ ತೊಗೊಳುವ ಹೋಗ್ರಿ. ಇದೆಲ್ಲ ಯಾಕ್ರಿ ಅಕ್ಕಾರ, ನೀವು ನಮ್ಮ ಮದ್ವೆಗೆ ಬಂದಿಲ್ಲ, ಈಗ ನಾವು ಮನೆ ಬಂದೇವಿ, ಇಲ್ಲೇ ಕೊಡಾಕತ್ತೀರಿ.
ಬಿಡ್ರಿ ಅಕ್ಕಾರ, ಅದೆಲ್ಲ ಯಾಕೆ ಬಿಡ್ರಿ, ಇಷ್ಟ ಸಾಕು ಪ್ರೀತಿ ಸಂಬಂಧ.
ಯಪ್ಪ ಅದು ಕೊಡ್ಬೇಕು ತಗೋ, ಹಂಗೆ ಕಳಿಸ್ಬಾರ್ದು.
ಏ ಇಸ್ಕೋರ ಇಸ್ಕೋರ.
ನಿಮ್ಮ ಕಡೆಗೆ ಹೆಂಗೆ ಬಾ ಊಟದ್ದೆಲ್ಲ? ನಮ್ಮಲ್ಲಿ ಹೆಂಗನ ಏನು ಭಾಳ ದೂರ ಅಲ್ಲಲ್ಲ, ಎಲ್ಲ ಸೇಮ್ ರೀ. ಕೆಲವೊಂದಿಷ್ಟು ಪದ್ಧತಿ ಚೇಂಜ್ ಆಕಾವ, ಅಡುಗೆ ಮಾಡೋದೆಲ್ಲ ಸೇಮ್ ಅಲ್ರಿ.
ತೋರಿ ಅಕ್ಕಾರ, ಲೇಟ್ ಆಕೈತಿ, ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಮತ್ತೆ ಗಾಡಿ ಹೊಡ್ಕೊಂಡು ಹೋಗ್ಬೇಕು. ಈಗ ಅವ್ರ ಅಪ್ಪಾರ ಮನೆಗೆ ಹೋಗ್ಬೇಕು, ಮತ್ತೆ ಬರ್ತೀವಿ, ಬರ್ರಿ ನೀವು ಮನೆ ಕಡೆ.
ಆತು ತಗೋರಿ, ಈಗ ಹೊಸ್ದಾಗಿ ಬರ್ತಾರಲ್ಲ, ಮತ್ತು ಅವಾಗ ಅತ್ತೇರ ಬರ್ತಾರ ಮದುವೆಗೆ ಅಂತ ತಪ್ಸ್ಯಾರ. ಈಗ ಮುದ್ದಾಂ ಬರ್ತೇವೆ, ನೀವು ಕರೆದಿದ್ರು ಬರ್ತೇವೆ.
ಏ ಅದೇ ಹಂಗ್ರಿ ನಿಮ್ಮನ್ನು ಕರೀದಂಗೆ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಹಳ್ಳ್ಯಾಗ ಹಿಂಗೆ ಹೊಸದಾಗಿ ಮದುವೆ ಆಗಿರೋ ಮದುವೆ ಆಗ್ತಾರ ಮದ್ಮಕ್ಕಳನ್ನ ತಿಂಡಿಗೆ ಊಟಕ್ಕೆ ಕರೆದು ಏನಾರು ಕೊಟ್ಟು ಖುಷಿಯಿಂದ ಮಾತಾಡ್ಸಿ ಕಳಿಸ್ಕೋ ಪದ್ಧತಿ ಈಗಲೂ ಅದಾವ್ರಿ.
ಈ ಪದ್ಧತಿ ನಿಮಗೂ ಇಷ್ಟ ಆಕೈತೆ, ನೀವು ಹಿಂಗೆ ಮಾಡ್ತೀರೇನ ನೋಡಿ ಖುಷಿ ಪಡ್ರಿ. ವಿಡಿಯೋನ ಕಮೆಂಟು ಮಾಡಿರಿ, ಹಂಗೆ ಸಪೋರ್ಟು ಮಾಡಿರಿ. ಎಲ್ಲರಿಗೂ ಶುಭ ದಿನ ರೀ. ನೀವು ಬರ್ರಿ ಹೋಳಿಗೆ ಸಿಕರಣೆ ಉಣ್ಣಾಕ.